ಈ ದಿನ ನನ್ನ ಒಂದು ಎರಡು ಮೋಟಿವೇಶ್ನಲ್ ಪದಗಳನ್ನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಸೊ ಪ್ರತಿಯೊಬ್ಬರ ಲೈಫಲ್ಲೂ ಸಹ ಕಷ್ಟ ಇರುತ್ತೆ, ಎಲ್ಲರ ಲೈಫಲ್ಲೂ. ಅದು ನನ್ನ ಲೈಫಲ್ಲಿ, ನಿಮ್ಮ ಲೈಫಲ್ಲಿ, ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳ ಲೈಫಲ್ಲಿ, ಸ್ನೇಹಿತರ ಲೈಫಲ್ಲಿ ಒಂದೊಂದು ದಿನ ಒಂದೊಂದು ಕ್ಷಣ ಅನಿಸುತ್ತೆ, ಏನಕ್ಕೆ ಈ ಜೀವನ, ಇಷ್ಟೇನಾ ಈ ಜೀವನ, ಅಳೋದು, ಒಂಥರ ಸಂಕಟ, ಎಲ್ಲ ರೀತಿಯ ಒಂದೊಂದು ಸರಿ ಫೇಸೇ ಮಾಡೋಕ್ಕಾಗದೇ ಇರೋಷ್ಟು ಪ್ರಾಬ್ಲಮ್ಸು ನಮ್ಮ ಲೈಫಲ್ಲಿ ಬರ್ತಾ ಇರುತ್ತೆ. ಹಾಗಾದರೆ ಈ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅನ್ನೋದು ಇಷ್ಟೇ ಅಳ್ಕೊಂಡೇ ಕೂತ್ಕೊಳ್ಳೋದಾ? ಅದಕ್ಕೆ ಒಂದು ಮಾತು ಹೇಳ್ತೀನಿ, ಯಾವ ಪ್ರಾಬ್ಲಮ್ಗೂ ನಾನು ಸೊಲ್ಯೂಷನ್ ಕೊಡೋಕ್ಕಾಗಲ್ಲ. ಮೇ ಬಿ ಒಂದೊಂದು ಪ್ರಾಬ್ಲಮ್ಗೆ ವಿಧಿನೇ ಸೊಲ್ಯೂಷನ್ ಕೊಡೋಕ್ಕಾಗಲ್ಲ. ಅಂಥ ಪ್ರಾಬ್ಲಮ್ಸ್ನು ಫೇಸ್ ಮಾಡ್ತಾ ಇರೋರು ಲಕ್ಷಾಂತರ ಕೋಟ್ಯಾಂತರ ಜನರಿದ್ದಾರೆ. ಆದರೆ ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಸೊ ಇವತ್ತು ಹುಟ್ಟಿರುವಂತಹ ಅಂದವಾದ ಹೂವು ಯಾವಾಗ ಸಾಯುತ್ತೆ ಅಂದರೆ ಆ ದಿನ ಅಷ್ಟೆ. ಒಂದೇ ದಿನ ಆಯಸ್ಸು ಇರೋ ಆ ಹೂನು ಸಹ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಆ ಹೂಗೆ ಗೊತ್ತಿಲ್ಲ ಆವತ್ತು ಸ್ಮಶಾನಕ್ಕೆ ನನ್ನ ಕರ್ಕೊಂಡು ಹೋಗ್ತಾರೋ ಅಥವಾ ಯಾರ್ದಾದ್ರೂ ತಲೆನಲ್ಲೇ ಮುಡ್ಕೊತಾರೋ, ದೇವಸ್ಥಾನದಕ್ಕೆ ನಾನು ಸೀಮಿತ ಆಗ್ತೀನೋ, ಆ ಹೂಗೆ ಗೊತ್ತಿಲ್ಲ. ಅದು ಎಲ್ಲೋಗುತ್ತೆ ಅದಕ್ಕೆ ಗೊತ್ತಿಲ್ಲ. ಅದರ ಆಯಸ್ಸು ಸಹ ಒಂದೇ ದಿನ. ಸೊ ಅಂತಹ ಆಯಸ್ಸು ಇರುವಂತಹ ಹೂವನ್ನೇ ನಗ್ನಗ್ತಾ ಹ್ಯಾಪಿಯಾಗಿ ಎಷ್ಟು ಆಕರ್ಷಿತವಾಗಿರುತ್ತೆ ಅಲ್ವಾ? ಹೂ ನೋಡಿದ್ರೆ ಯಾರಿಗಿಷ್ಟ ಆಗಲ್ಲ ನಮಗೆ, ನಾವೆಲ್ಲರೂ ಇಷ್ಟಪಡ್ತೀರಿ. ಅದ್ರ ಆಯಸ್ಸು ಒಂದೇ ದಿನ. ಹಾಗಾದರೆ ನಾವು ನೀವೆಲ್ಲ ಬದುಕೋದು ನಮ್ಮ ಆಯಸ್ಸು ನೂರು ವರ್ಷ. ನಾಳೆನೇ ಸತ್ತೋಗ್ತಿರೋ, ಇನ್ನೊಂದು ಐವತ್ತು ವರ್ಷ ಆದಮೇಲೆ ಸಾಯ್ತಿರೋ, ಅದೆಲ್ಲ ಸೆಕೆಂಡ್ರಿ. ಬಟ್ ನೂರು ವರ್ಷ ಆಯಸ್ಸು. ಆದರೆ ಬದುಕೋದು ಒಂದೇ ದಿನ ಆಗಲಿ, ಒಂದೇ ಕ್ಷಣ ಆಗಲಿ, ಒಂದೇ ನಿಮಿಷ ಆಗಲಿ, ವಾರ ಆಗಲಿ, ತಿಂಗಳಾಗಲಿ, ವರ್ಷಾನುಗಟ್ಟಲೆ ಆಗಲಿ, ಇರೋ ದಿನನ ಆಸ್ವಾದಿಸೋಣ, ಹ್ಯಾಪಿಯಾಗಿ ಕಳೆಯೋಣ. ಎಂಥದ್ದೇ ಕಷ್ಟ ಬಂದ್ರೂ ಕಷ್ಟನ ಫೇಸ್ ಮಾಡ್ತಾ ಸದಾ ನಗ್ನಗ್ತಾ ಇರೋಣ ಅಂತ ಹೇಳ್ತಾ ಈ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.